ಹೊಳಲೂರು ಏತ ನೀರಾವರಿ ಯೋಜನೆ ಮುಕ್ತಾಯ ಹಂತಕ್ಕೆ. ಸಾವಿರಾರು ರೈತರ ಕನಸನ್ನ ಈಡೇರಿಸಿದ ಸಚಿವ ಎನ್.ಎಸ್. ಬೋಸರಾಜು. ತುಂಗಭದ್ರಾ ನದಿ ಕರ್ನಾಟಕದ ಜೀವನಾಡಿ. ಮಲೆನಾಡು ಮಾತ್ರವಲ್ಲದೆ ಪಕ್ಕದ ತೆಲಂಗಾಣ, ಆಂಧ್ರಪ್ರದೇಶಕ್ಕೂ ಸಹ ನೀರು ಹರಿಸುವ ನದಿ ಇದು. ಕೋಟ್ಯಾಂತರ ರೈತರು ತುಂಗಭದ್ರಾ ನದಿಯ ಹೆಸರು ಹೇಳಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ದೀಪದ ಬುಡದಲ್ಲೇ ಕತ್ತಲು ಅನ್ನೋ ಹಾಗೆ ಹೊಳಲೂರು ಸುತ್ತಮುತ್ತಲಿನ ಜನರಿಗೆ ಈ ನದಿಯ ನೀರು ಸಿಗ್ತಿರ್ಲಿಲ್ಲ. ಮಳೆಯನ್ನೇ ಆಶ್ರಯಿಸಿ ರೈತರು ಬದುಕಬೇಕಾಗಿತ್ತು. ಶಿವಮೊಗ್ಗ ತಾಲೂಕು ಹೊಳಲೂರು ಸುತ್ತಮುತ್ತಲಿನ ಹರಮಘಟ್ಟ, ಸೋಮಿನಕೊಪ್ಪ ಸೇರಿದಂತೆ ಹಲವು ಹಳ್ಳಿಗಳ ರೈತರಿಗೆ ಅನುಕೂಲ ಮಾಡಿಕೊಡಲು ಹೊಳಲೂರು ಏತ ನೀರಾವರಿ ಯೋಜನೆಯನ್ನ 2008ರಲ್ಲಿ ಕೈಗೆತ್ತಿಕೊಳ್ಳಲಾಯಿತು. ಕೋಟಿಗಟ್ಟಲೆ ಹಣ ಬಿಡುಗಡೆ ಆದರೂ ಸಹ ಯೋಜನೆ ಪೂರ್ಣಗೊಂಡಿರಲಿಲ್ಲ. ಈಗ ಸಣ್ಣ ನೀರಾವರಿ ಸಚಿವ ಎನ್.ಎಸ್. ಬೋಸರಾಜು ಅವರು ಯೋಜನೆಯನ್ನ ಪೂರ್ಣಗೊಳಿಸುವುದಕ್ಕಾಗಿ 4 ಕೋಟಿ 80 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಈಗ ಹೇಗಿದೆ ಪರಿಸ್ಥಿತಿ? ಕಾಮಗಾರಿ ಪೂರ್ಣವಾಗುವ ಸಾಧ್ಯತೆ ಹೇಗಿದೆ? ಎಷ್ಟು ಜನರಿಗೆ ಅನುಕೂಲವಾಗತ್ತೆ? ಈ ಕುರಿತಂತೆ ಡೀಟೇಲ್ ರಿಪೋರ್ಟ್ ಇಲ್ಲಿದೆ. ದಶಕಗಳು ಉರುಳಿದರೂ ಮುಗಿಯದ ಕಾಮಗಾರಿ. ಹೊಳಲೂರು ಏತ ನೀರಾವರಿ ಯೋಜನೆ ಮುಕ್ತಾಯದ ಹಂತಕ್ಕೆ. ತಾಂತ್ರಿಕ ದೋಷದಿಂದ ಸದಾ ನರಳಿ ನೆನೆಗುದಿಗೆ ಬಿದ್ದ ಯೋಜನೆ. 2008ರಲ್ಲಿ ಆರಂಭವಾದ ಯೋಜನೆ ಪದೇ ಪದೇ ತಾಂತ್ರಿಕ ದೋಷ. ಸಚಿವ ಬೋಸರಾಜು ಭೇಟಿ ಕೊಟ್ಟ ಒಂದು ತಿಂಗಳೊಳಗೆ 4.8 ಕೋಟಿ ರು ಅನುದಾನ. 2008ರಲ್ಲಿ ಕೊಮ್ಮನಾಳು ಗ್ರಾಮದವರಾದ ಕೆ ಮಹಾದೇವಪ್ಪ ಅವರ ಕನಸಿನಂತೆ ಹೊಳಲೂರು ಏತ ನೀರಾವರಿ ಯೋಜನೆ ಆರಂಭವಾಯಿತು. ವರ್ಷಾನುಗಟ್ಟಲೆ ಈ ಮಹಾದೇವಪ್ಪ ಅದೆಷ್ಟೋ ಬಾರಿ ಕಾಮಗಾರಿಗೆ ಸಂಬಂಧಪಟ್ಟ ಫೈಲ್ಗಳನ್ನು ಹಿಡಿದುಕೊಂಡು ಬೆಂಗಳೂರಿಗೆ ಅಲೆದಾಡಿದ್ದಾರೆ. ಕಾಮಗಾರಿ ಶಂಕುಸ್ಥಾಪನೆಗೂ ಮುನ್ನ ಸರ್ಕಾರವೂ ಸಹ ಅನುದಾನ ಕೊಟ್ಟಿತ್ತು. ಮಳೆಗಾಲದಲ್ಲಿ ತುಂಗಭದ್ರಾ ನದಿಯಿಂದ ನೀರನ್ನ ಎತ್ತಿ ಕೊಮ್ಮನಾಳು ಸಮೀಪದ ಬೂದಿಗೆರೆಗೆ, ಹರಮಘಟ್ಟದ ನಾರಾಯಣ ಕೆರೆ, ಸುತ್ತುಕೋಟೆ ಕೆರೆಗೆ ನೀರು ಹರಿಸುವ ಯೋಜನೆ ಇದು. ಈ ಕೆರೆಗಳಿಗೆ ನೀರು ತುಂಬಿದ್ರೆ ಸಾವಿರಾರು ಹೆಕ್ಟೇರ್ ಪ್ರದೇಶದ ರೈತರಿಗೆ ಅನುಕೂಲವಾಗತ್ತೆ. ಇದಕ್ಕಾಗಿ ಹೊಳಲೂರು ಬಳಿ ತುಂಗಭದ್ರಾ ನದಿ ದಡದಲ್ಲಿ ಪಂಪ್ ಹೌಸ್ ನಿರ್ಮಾಣ ಮಾಡಲಾಯಿತು. ಇಲ್ಲಿಂದ ನೀರನ್ನ ಮೇಲೆತ್ತಿ ಪೈಪ್ಲೈನ್ ಮೂಲಕ ಹರಮಘಟ್ಟದ ಬಳಿ ಇರುವ ತೊಟ್ಟಿಗೆ ನೀರು ಹರಿಸಿ ನಂತರ ಬೂದಿಗೆರೆ ಹಾಗೂ ನಾರಾಯಣ ಕೆರೆಗೆ ನೀರು ಹರಿಸಲು ಯೋಜನೆ ರೂಪಿಸಲಾಯಿತು. ದಶಕಗಳ ನಂತರ ನೀರು ಹರಿಯಿತು. ಆದರೆ ವಿನ್ಯಾಸದಲ್ಲೇ ದೋಷವಿದ್ದ ಕಾರಣ ಯೋಜನೆ ಫಲಪ್ರದ ಆಗಲಿಲ್ಲ.
ಹೊಳಲೂರು ಬಳಿಯ ಪಂಪ್ ಹೌಸ್ನಲ್ಲಿ ಮೋಟಾರ್ ಆನ್ ಮಾಡ್ತಿದ್ದಂತೆ 2-3 ನಿಮಿಷದಲ್ಲಿ ಹರಮಘಟ್ಟದ ತೊಟ್ಟಿಗೆ ನೀರು ಬಂದು ಬೀಳ್ತಿತ್ತು. ಅದೇ ಸಂದರ್ಭದಲ್ಲಿ ಇಲ್ಲಿಯೂ ಮೋಟಾರ್ ಆನ್ ಮಾಡಿ ನೀರನ್ನ ನಾರಾಯಣ ಕೆರೆ ಹಾಗೂ ಬೂದಿಗೆರೆಗೆ ಹರಿಸಬೇಕಾಗಿತ್ತು. ಆದರೆ ವಿದ್ಯುತ್ ಕಣ್ಣಮುಚ್ಚಾಲೆಯಿಂದಾಗಿ ಸಮಸ್ಯೆ ಸೃಷ್ಟಿಯಾಗಿತ್ತು. ಹೊಳಲೂರಿನಿಂದ ನೀರನ್ನ ಹರಮಘಟ್ಟಕ್ಕೆ ಪಂಪ್ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಕರೆಂಟ್ ಕೈಕೊಟ್ರೆ ನೀರು ತೊಟ್ಟಿಯಿಂದ ಹೊರಗೆ ಹರಿದು ಹರಮಘಟ್ಟ ಊರಿನ ಬಹುಭಾಗಕ್ಕೆ ನೀರು ನುಗ್ತಿತ್ತು. ಇಷ್ಟೇ ಅಲ್ಲ, ಹೊಳಲೂರಿನಲ್ಲಿ ಮೋಟಾರ್ ಆನ್ ಮಾಡಿದಾಗ ನೀರಿನ ರಭಸಕ್ಕೆ ಪೈಪ್ ಲೈನ್ ಒಡೆದು ಹೋದವು. 4 ಕೆರೆಗಳಲ್ಲಿ ಒಂದು ಕೆರೆಗೆ ನೀರು ಹೋಗ್ಲೇ ಇಲ್ಲ. ಇದಕ್ಕೊಂದು ಶಾಶ್ವತ ಪರಿಹಾರ ಬೇಕಿತ್ತು, ಅದೀಗ ಸಿಕ್ಕಿದೆ. ಹೊಳಲೂರು ಏತ ನೀರಾವರಿ ಪುನಶ್ಚೇತನ ಕಾಮಗಾರಿ ಸಣ್ಣ ನೀರಾವರಿ ಸಚಿವ ಬೋಸರಾಜು ಅವರು 4 ಕೋಟಿ 80 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಸಚಿವರು ಶಿವಮೊಗ್ಗಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ರೈತರು ಇವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ರು. ಸಚಿವ ಬೋಸರಾಜು ಅವರು ಹೊಳಲೂರಿಗೆ ಆಗಮಿಸಿ ಏತ ನೀರಾವರಿ ಪಂಪ್ ಹೌಸ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ನೀಡಿದ್ರು. ಕಾಮಗಾರಿ ಪುನಶ್ಚೇತನಕ್ಕೆ ಅನುದಾನ ನೀಡುವ ಭರವಸೆಯನ್ನು ನೀಡಿದ್ರು. ಸಚಿವರು ಏತ ನೀರಾವರಿ ಸ್ಥಳಕ್ಕೆ ಭೇಟಿ ನೀಡಿ ಒಂದು ತಿಂಗಳೊಳಗೆ ಸಚಿವರು ಯೋಜನೆಯ ಪುನಶ್ಚೇತನಕ್ಕೆ 4.80 ಕೋಟಿ ಅನುದಾನವನ್ನ ಬಿಡುಗಡೆಗೊಳಿಸಿದ್ದಾರೆ. ಇದೀಗ ಟೆಂಡರ್ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಕಾಮಗಾರಿಯ ಲೋಪಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ಸಾವಿರಾರು ರೈತರ ಕನಸು ನನಸಾಗುವ ಸಮಯ ಹತ್ತಿರದಲ್ಲಿದೆ.
ಸೊ ಪರಿಶೀಲನೆ ಮಾಡಿದ್ವಿ. ಈಗ ಎಲ್ಲಿ ತೊಂದರೆ ಇದೆ ಅದನ್ನು ಜನರ ಜೊತೆಲಿ ಮಾತಾಡಬೇಕು, ಪ್ರಾಕ್ಟಿಕಲಾಗಿ ಮಾತಾಡಿ, ಜನಪ್ರತಿನಿಧಿಗಳ ಹತ್ರ ಮಾತಾಡಿ ಎಲ್ಲರೂ ಅಭಿಪ್ರಾಯ ತಿಳ್ಕೊಂಡೆ ಮಾಡಬೇಕು. ಯಾಕಂದರೆ 2008ರಿಂದ ಅಂದರೆ ಭಾಳಷ್ಟು ವರ್ಷ ಆಗಿದೆ. ಈಗ ಈ ಮೋಟ್ರಿಗೆಲ್ಲ ಕೂಡಿಸಿದ್ದಕ್ಕೆ ಪರ್ಚೇಸ್ ಮಾಡಿದ್ದು 2008ರಲ್ಲಿ. ಹೀಗಾಗಿ ಭಾಳ ಹಳೆ ನೀರಿದೆ. ಅದಕ್ಕೆ ರೈತರ ಒಂದು ಅಭಿಪ್ರಾಯಗಳು ಅಲ್ಲಿಂದಲೂ ನಾವು 2-3 ಕಡೆನೂ ಹೋಗಿ ರೈತರ ಜೊತೆಯಲ್ಲಿ ಮತ್ತು ಹಿರಿಯರು ಇದ್ದಾರೆ ಅವರೆಲ್ಲರ ಹತ್ರ ಮಾತಾಡ್ಕೊಂಡು ಎಲ್ಲರೂ ಒಂದೇ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಅಲ್ಲಿ ವಾಟರ್ ಸಹಿತ ಭಾಳಷ್ಟು ಓವರ್ಫ್ಲೋ ಆಗಿ ಇಷ್ಟೇ ನೀರು ಒಂದೇ ಪಂಪ್ ಚಾಲು ಮಾಡಿದ್ದಾರೆ. ಇಲ್ಲಿ 3 ಪಂಪ್ ಇದ್ದಾವೆ, 2 ಯಾವಾಗಲೂ ರನ್ ಆಗಬೇಕು ಸಿಸ್ಟಮ್ ಪ್ರಕಾರ, ಒಂದು ವೇಟಿಂಗ್ನಲ್ಲಿ ಇರಬೇಕು ಅಂತೇಳಿ. ಒಂದೇ ಆಗ್ತಾ ಇದೆ ಸಹಿತ ಅಲ್ಲಿ ಓವರ್ಫ್ಲೋ ಆಗಿ ಶಾಲೆಯಲ್ಲಿ ಊರಾಗ ನೀರು ಹೋಗ್ತಾ ಇದೆ. ಹಾಗಾಗಿ ಇದನ್ನು ಸರಿಪಡಿಸ್ಬೇಕಂದ್ರೆ ಎಲ್ಲರೂ ಅಭಿಪ್ರಾಯ ಅಲ್ಲಿ ಒಂದು ಸಣ್ಣ ಕೆರೆ ಇದೆ, ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿಂದ ನಾವು ನೀರು ಎರಡನೇ ಪಂಪಿಂಗ್ ಅಲ್ಲಿಂದ ಶುರು ಮಾಡಿದರೆ ಸಮಸ್ಯೆ ಬಗೆಹರಿತಂದ ಮಾತನ್ನು ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ಹಿರಿಯರು ಅನುಭವಿಸ್ತಾ ಇದ್ದಾರೆ, ರೈತರೆಲ್ಲ ಹೇಳ್ತಾ ಇದ್ದಾರೆ. ಸೊ ನಮ್ಮ ಅಧಿಕಾರಿಗಳು ಸಹಿತ ಅದೇ ರಿಪೋರ್ಟ್ ನನಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಅವ್ರ ರಿಪೋರ್ಟ್ಗೆ ಆಧಾರಕ್ಕನ್ನ ಜಾಸ್ತಿ ಲೋಕಲ್ನಲ್ಲಿ ರೈತರು ಮತ್ತು ಜನಪ್ರತಿನಿಧಿಗಳು ಕೇಳಬೇಕೆಂಬ ಉದ್ದೇಶ ನಾನು ಇವತ್ತೆಲ್ಲ ಕಡೆ 3 ಕಡೆ ಹೋಗಿ ಬಂದ್ವಿ, ಎಲ್ಲರೂ ಒಂದೇ ಅಭಿಪ್ರಾಯದಲ್ಲಿದ್ದಾರೆ. ಹಾಗಾಗಿ ಇವತ್ತು ನಿಮ್ಮ ನಾಳೆ ನಾಡಿದ್ರಾಗ ನಾನು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ನಮ್ಮ ಅಧಿಕಾರಿಗಳ ಜೊತೆಲಿ ಮಾತಾಡಿ ತಕ್ಷಣ ಅವರಿಗೆ ಏನು ಆದೇಶ ಬೇಕೋ ಅವ್ರಿಗೆ ಆದೇಶ ಕೊಟ್ಟು ಅವ್ರಿಗೆ ಆಗಲೇ ಹೇಳಿದ್ರು ಒಂದು 3 ತಿಂಗಳ ಒಳಗೆ ಇದನ್ನು ಕಂಪ್ಲೀಟ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಜಾಸ್ತಿ ಏನು ತೊಂದರೆ ಇಲ್ಲ, ಜಾಸ್ತಿ ಏನು ಈಗಾಗಲೇ 21 ಕೋಟಿ ಖರ್ಚು ಮಾಡ್ಯಾರ.
ಹೊಳಲೂರು ಏತ ನೀರಾವರಿ ಯೋಜನೆಗೆ ಸಂಪೂರ್ಣವಾಗುವ ಕಾಲ ಬಂತು.
ಮೂಲ ಸ್ವರೂಪದಲ್ಲಿ ಈಗ ಆಗಿದೆ ಸ್ವಲ್ಪ ಬದಲಾವಣೆ. ಹರಮಘಟ್ಟ ತೊಟ್ಟಿಗೆ ನೀರು ಹರಿಸುವ ಬದಲು ನಾರಾಯಣ ಕೆರೆಗೆ ಹರಿಯುವ ನೀರು, ಅಲ್ಲಿಂದ ಮುಂದೆ ಬೂದಿಗೆರೆಗೆ ಹರಿಯುವ ತುಂಗಭದ್ರೆ. ಈಗ ಹೊಳಲೂರು ಏತ ನೀರಾವರಿ ಯೋಜನೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ಹರಮಘಟ್ಟದಲ್ಲಿ ನಿರ್ಮಿಸಿರುವ ತೊಟ್ಟಿಗೆ ನೀರು ಹರಿಸುವ ಬದಲು ಈ ಗ್ರಾಮದ ಸಮೀಪವೇ ಇರುವ ನಾರಾಯಣ ಕೆರೆಗೆ ನೀರು ಹರಿಸಿ ಭರ್ತಿ ಮಾಡಲಾಗತ್ತೆ. ನಂತರ ಇಲ್ಲಿಂದ ಕೊಮ್ಮನಾಳು ಸಮೀಪದ ಬೂದಿಗೆರೆಗೆ ನೀರನ್ನ ಲಿಫ್ಟ್ ಮಾಡಲಾಗತ್ತೆ. ಈ ಕುರಿತಂತೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ವಿವರ ನೀಡಿದ್ದಾರೆ.
ಹೊಳಲೂರು ಹಾಗೂ ಸುತ್ತಮುತ್ತಲಿನ ಸಿಂಗಟಗೆರೆ, ಬೂದಿಗೆರೆ, ಸುತ್ತೂರು, ಇತರೆ ಹೊಸಕೋಟೆ, ಇತರೆ ಗ್ರಾಮಗಳಿಗೆ ಸಂಬಂಧಿಸಿದ ರೈತರುಗಳು ಮಾನ್ಯ ಸಚಿವರನ್ನ ಸಂಪರ್ಕಿಸಿ ತಮ್ಮ ಅಹವಾಲುಗಳನ್ನ ತೋಡ್ಕೊಂಡಾಗ ಸಚಿವರು ಹೊಳಲೂರು ಪಕ್ಕ ನದಿ ಹರಿಯುವ ತುಂಗಭದ್ರಾ ನದಿಗೆ ಇರುವ ಏತ ನೀರಾವರಿ ಸುಮಾರು 16-17 ವರ್ಷದಿಂದ ಸಮಸ್ಯೆಯಲ್ಲಿದ್ದಿದ್ದು, ಸಚಿವರ ಸ್ಥಳಕ್ಕೆ ಆಗಮಿಸಿ ವೀಕ್ಷಿಸಲು ಕೋರಿದ ಮೇರೆಗೆ ಸಚಿವರು ಆ ಏತ ನೀರಾವರಿ ಯೋಜನೆಯನ್ನು ವೀಕ್ಷಿಸಿ ಸಮಸ್ಯೆಗಳನ್ನ ಇಂಜಿನಿಯರ್ಗಳಿಂದ ನಮ್ಮಿಂದ ತಗೊಂಡು ಅದಕ್ಕೆ ಸುದೀರ್ಘ ಶಾಶ್ವತ ಪರಿಹಾರಕ್ಕೊಂದು ಅಂದಾಜು ಮಾಡೋದಕ್ಕೆ ಸಚಿವರು ತಿಳಿಸಿದ ಮೇರೆಗೆ ನಾವು ಅದನ್ನು ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಸಿಸ್ಟರ್ನ್ ಇರ್ಬೋದು, ಹಳೇ ಮಿಷನರೀಸು ಕೆಲವೊಂದೇ ಮೋಟ್ರ್ ರನ್ ಆಗ್ತಿರೋ ವಿಚಾರ ಇರ್ಬೋದು, ಸಿಸ್ಟರ್ನ್ ಅದು ತುಂಬಿ ಉಕ್ಕಿ ಹರಿತಿತ್ತು ಸಿಂಗಟಗೆರೆಯಲ್ಲಿ, ಅದನ್ನು ಸ್ಥಳಾಂತರ ಮಾಡಿ ಮತ್ತು 3 ಕೆರೆಗೆ ಮಾತ್ರ ನೀರು ಹೋಗ್ತಿತ್ತು, ಅಂಥದ್ದು ಸಂಪೂರ್ಣ 4 ಕೆರೆಗೂ ನೀರು ಹೋಗ್ತಿದ್ದಿಲ್ಲ. ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ ಮಲೆನಾಡು ಬಾರ್ಡ್ರ್ ಆದರೂ ಈ ಭಾಗ ಮಾತ್ರ ಮಳೆಯಿಂದ ವಂಚಿತಾಗಿ ಕೆರೆಗಳು ಪೂರ್ಣ ಪ್ರಮಾಣದಲ್ಲಿ ತುಂಬದೇ ಇದ್ದಿದ್ದು ರೈತರಿಗೆ ಅಂತರ್ಜಲದ ಸಮಸ್ಯೆ ಭಾಳ ಗಂಡಾಂತರ ಹಾಗೂ ಅವರ ಜೀವನೋಪಾಯಕ್ಕೆ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ನಾವು ಅದನ್ನು ತಾಂತ್ರಿಕವಾಗಿ ಎಲ್ಲ ಸುಸ್ಥಿತಿಯಾದ ಏತ ನೀರಾವರಿ ಮಾಡೋದಕ್ಕೋಸ್ಕರ ಸುಮಾರು 4.8 ಕೋಟಿಗಳಿಗೆ ಪುನರುಜ್ಜೀವನ ಅಂದಾಜು ಪಟ್ಟಿ ತಯಾರಿಸಿ ಮಂಜೂರು ಮಾಡಿ ಈಗ ಟೆಂಡ್ರನ್ನು ಮುಕ್ತಾಯ ಹಂತಗೊಳಿಸಿ ಕಾರ್ಯಗತಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಸುಮಾರು 3 ತಿಂಗಳ ಹಿಂದೆ ನಮ್ಮ ಮಾನ್ಯ ಸಚಿವರು ಹೊಳಲೂರು ಏತ ನೀರಾವರಿ ಯೋಜನೆ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಬರ್ತಾಯಿತ್ತು. ನೀರು ಸಮರ್ಪಕವಾಗಿ ರೈತರಿಗೆ ಕೊಡ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ಒಂದ್ಸರಿ ಸೈಟ್ ವಿಸಿಟಿಗೆ ಅಂತ ಬರ್ತಾರೆ. ಬಂದಾಗ ಅಲ್ಲಿ ವಿಚಾರದ ಬಗ್ಗೆ ನಮಗೆ ಇದನ್ನ ಯೋಜನೆ ಏನು ಸಮಸ್ಯೆ ಆಗಿದೆ ಏನು ಅಂತೆಲ್ಲ ವಿಚಾರಣೆಗೊಳಿಸಿದಾಗ, ಸೈಟ್ ವಿಸಿಟ್ ಮಾಡಿದಾಗ ನಾವು ಅವರಿಗೆ ಪ್ರತಿಯೊಂದು ವಿವರವನ್ನು ನಾವು ಕೊಡ್ತಾ ಹೋಗ್ತೀವಿ. ಈ ಅಂದಾಜು 4 ಕೋಟಿ 80 ಲಕ್ಷ ಮಾಡಿದ್ದೀವಿ. ಇದರಲ್ಲಿ ಒಂದು ಪಂಪು ಶಿಫ್ಟಿಂಗ್ ಇಟ್ಕೊಂಡಿದ್ದೀವಿ. ಆಮೇಲೆ ಹೊಸ ಇನ್ನೊಂದು ಕೆರೆಗೆ ನೀರು ಹೋಗದೇ ಇರೋ ಕೆರೆಗೆ ನಾವು ರೆಸ್ಯೂಮೆ ಮುಖಾಂತರ ಕೆರೆಗೆ ಅಂತ ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ. ಮೋಟ್ರ್ ಪಂಪನ್ನ ನಾವು ದುರಸ್ತಿ ಮಾಡಿ ಒಂದು ಸಮರ್ಪಕ ನೀರು ಡಿಸ್ಚಾರ್ಜ್ನ ಕೊಡೋಕ್ಕೆ ಏನೇನು ಬೇಕು ಅನ್ನೋದಕ್ಕೆ ಅಂದಾಜು ಪಟ್ಟಿಯಲ್ಲಿ ಮಾಡ್ಕೊಂಡಿದ್ದೀವಿ. ಅಂದಾಜು ಪಟ್ಟಿಯನ್ನು ಕೂಡ ಈಗ ನಮ್ಮ ಮಾನ್ಯ ಮುಖ್ಯ ಅಭಿಯಂತರ
ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರ ಈ ಕ್ರಮದಿಂದ ರೈತರು ಸಹ ಸಂತಸಗೊಂಡಿದ್ದಾರೆ. ಹೊಳಲೂರು ಏತ ನೀರಾವರಿ ಯೋಜನೆಯ ಫಲಾನುಭವಿಗಳಾದ ಹೊಳಲೂರು, ಹರಮಘಟ್ಟ, ಸೋಮಿನಕೊಪ್ಪ, ಕೊಮ್ಮನಾಳು, ಸುತ್ತುಕೋಟೆ ಮುಂತಾದ ಗ್ರಾಮಗಳ ರೈತರು ತುಂಗಭದ್ರೆಯು ತಮ್ಮೂರಿಗೆ ತಮ್ಮ ಜಮೀನಿಗೆ ಹರಿಯುವ ಬಗ್ಗೆ ವಿಶ್ವಾಸ ಹೊಂದಿದ್ದಾರೆ. ಹೊನ್ನಾಳಿ, ನ್ಯಾಮತಿ ತಾಲೂಕಿನ ಜನರಿಗೂ ಖುಷಿಯಾಗಿದೆ. ಈ ತಾಲೂಕಿನ ಗಡಿಯಲ್ಲಿಯೇ ಇರುವ ಕೆರೆಗಳು ಭರ್ತಿಯಾದ್ರೆ ಅಂತರ್ಜಲ ಹೆಚ್ಚಾಗತ್ತೆ, ಅವರ ಫಲ ಇವರಿಗೂ ಸಿಗತ್ತೆ. ಸಚಿವರು 4.80 ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಸಚಿವರಿಗೆ ಗ್ರಾಮಸ್ಥರು ಧನ್ಯವಾದ ತಿಳಿಸಿದ್ದಾರೆ.
ಈಗ ಕೆರೆಗಳಿಗೆ ನೀರಿಲ್ಲ. ಈಗ ಬೋರ್ಗಳು ಕೆರೆ ಇದ್ದರೆ ನೀರಿದ್ದರೆ ಬೋರ್ಗಳು ನಡೆಯೋದಿಲ್ಲ. ಸುತ್ತಮುತ್ತಲು ಒಂದು 8-10 ಹಳ್ಳಿಗಳು ಅಂತರ್ಜಲ ಜಾಸ್ತಿ ಆಗುತ್ತೆ. ಈಗ ಬೋಸರಾಜ್ ಅವರ ಗಮನಕ್ಕೆ ತಂದೀವಿ ನಾವು. ಒಂದು ಸರಿ ಅಲ್ಲಿ ನಮ್ಮ ಸರ್ಕಿಟ್ ಹೌಸಿಗೆ ಹೋದಾಗ ನಮ್ಮ ಮಿನಿಸ್ಟ್ರು ಬರ್ತಾರೆ ಅಂತ ಹೇಳಿದಾಗ, MI minister ಬರ್ತಾರೆ ಅಂದಾಗ ನಾವು ಊರವರು ಫ್ರಮ್ ಒಂದು 10-12 ಜನ ಹೋಗಿ ಒಂದು ಅರ್ಜಿ ಸಲ್ಲಿಸಿದ್ವಿ. ಅರ್ಜಿ ಸಲ್ಲಿಸಿದಾಗ ಆಯ್ತಪ್ಪ, ಇದು ನೆನೆಗುದಿ ಬಿದ್ದಿದ್ದು ಏನಾಗೈತೆ ನೋಡೋಣ, ಇಷ್ಟಕ್ಕೊಂದು ದುಡ್ಡು ಖರ್ಚು ಮಾಡ್ಬೇಕಾದ್ರೆ ಸರ್ಕಾರದಾಗ ಕೇಳ್ತಾರೆ ನಮಗೆ, ಇದು 20 ವರ್ಷದ ಕೆಲಸ, ನಾಳೆ ಮತ್ತೆ ಇದು ಯಾಕೆ ನೆನೆಗುದಿ ಬಿತ್ತು, ಅದು ಯಾರಿಂದ ಆಯ್ತು, ಅನ್ಯಾಯ ಯಾರಿಗೈತೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಅಂತ ಹೇಳಿದರು. ಏನೇ ಆಗಲಿ ಸರ್, ಬಟ್ ನಮಗೆ ಆಗಲೇಬೇಕು ಕೆಲಸ ಇದು. ಈ ಕೆಲಸ ಆದರೆ ಸಹ ಸರ್ ನಾವು ಉಳಿಯೋದಿಲ್ಲದ ಹೋದರೆ ನಾವು ಹತ್ತಾರು ಹಳ್ಳಿ ಜನ ಉಳಿಯಲ್ಲ ಅಂತ ಹೇಳಿದ್ಕೆ ಪಾಪ ಅವರು ಆಯಿತು ಒಂದು ದಿವಸ ಬರ್ತೀನಿ ಅಂತೇಳಿ ಪಾಪ ಸೀದಾ ಕೆರೆಗೆ ಬಂದು ಇಲ್ಲಿ ಸಾಗರಕ್ಕೇನೋ ಭೇಟಿ ಕೊಡಬೇಕಾಯ್ತಂತೆ. ಆವಾಗ ಇಲ್ಲೇ ಪ್ರವಾಸಿ ಮಂದಿರ ಉಳ್ಕೊಂಡು ಬೆಳಗ್ಗೆ ಬಂದು ನಮಗೆಲ್ಲ ಇಲ್ಲಿ 3-4 ಕೆರೆನೂ ವೀಕ್ಷಣೆ ಮಾಡಿ ಇದು ಒಳ್ಳೆ ಪ್ರಾಜೆಕ್ಟು, ಒಳ್ಳೆ ಅನುಕೂಲ ಆಗುತ್ತೆ ಅಂತೇಳಿ ಪಾಪ ನೋಡಿ ನಮಗೆ ಇದು ಮಾಡೇ ಮಾಡ್ತೀನಿ ಅಂತ ಒಂದು ನಮ್ಮ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಇವರೀಗ 4 ಕೋಟಿ 80 ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ. ಆ 4 ಕೋಟಿ 80 ಲಕ್ಷ ಸ್ಟಾರ್ಟ್ ಮಾಡಿದ ಶಾಂಕ್ಷನ್ ಮಾಡಿದ್ದನ್ನು ಅಲ್ಲಿ ಒಂದು ಹರಮಟ್ಟೆಯಲ್ಲಿ ಒಂದು ಟ್ಯಾಂಕ್ ಕಟ್ಟಿದ್ದಾರೆ. ಅಲ್ಲಿ ಅಂದರೆ ಸೆಕೆಂಡ್ ಫಸ್ಟ್ ಪಾಯಿಂಟಲ್ಲಿ ಬಿದ್ದು ಇತ್ತಲ ಬರಬೇಕಾಯಿತು. ಅದು ಫೇಲ್ ಆಗ್ಬಿಡ್ತು ಸರ್. ಅದು ನೀರು ಕರೆಂಟು ಎರಡು ಒಂದೇ ಕಡೆ ಇರಬೇಕು, ಒಂದೇ ಸರಿ ಸ್ಟಾರ್ಟ್ ಆಗಬೇಕು, ಒಂದೇ ಸರಿ ಕರೆಂಟ್ ಬರಬೇಕು. ಅದು ಮತ್ತು ನೀರು ಓವರ್ಫ್ಲೋ ಆಗಿ ರೋಡಿಗೆಲ್ಲ ಹೋಗುತ್ತೆ ಅಂಥೇಳಿ ಅಲ್ಲೊಂದು ಪಕ್ಕದ ಕೆರೆ ಐತೆ. ಆ ಕೆರೆಯನ್ನು ವೀಕ್ಷಣೆ ಮಾಡಿದಾಗ ಇಂಜಿನಿಯರ್ಗಳೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಇಂಜಿನಿಯರೆಲ್ಲ ಬಂದರು, ಮೇಲ್ಪಟ್ಟ ಬೆಂಗಳೂರಿಂದೆಲ್ಲ ಬಂದು CS C ಎಲ್ಲ ಬಂದರು. ಅವರೆಲ್ಲ ಸೂಪ್ರಿಂಟೆಲ್ಲ ಬಂದು ನೋಡಿದಾಗ ಈ ಕೆರೆನೇ ಸೂಕ್ತ, ಟ್ಯಾಂಕೇ ಬೇಡ, ಹಾಗಾಗಿ ಇದನ್ನು ನಾವು ಕೆರೆಗೆ ಮಾಡಬೇಕು ಅಂತೇಳಿ ಕೆರೆ ಕಾಮಗಿರಿ ಮಾಡಿ ಸುತ್ತಲೂ ಕಲ್ಕಟ್ಟನ ಕಟ್ಟಿ ಅದನ್ನು ರಿಪೇರಿ ಕೆರೆಗಳೆಲ್ಲ ಇತ್ತ ಹೂಣು ತೆಗೆದು ಆನಂತರ ಒಂದು ಇಲ್ಲೇ ಒಂದು ಮಿಷಿನ್ ಮೋಟ್ರು ಮನೆ ಮಾಡಿ ಇಲ್ಲೇ ಮೋಟ್ರ್ ಕೂರ್ಸೋಣ, ಆ ಮೋಟ್ರು ಬರ್ಲಿದ್ರೆ ಬೇರೆ ಮೋಟ್ರನ್ನ ಅಳವಡಿಸೋಣ ಅಂತೇಳಿ 4 ಕೋಟಿ 80 ಲಕ್ಷ ರೂಪಾಯಿ ಆಗಿದೆ ಸರ್. ಈಗ ಟೆಂಡರು ಆಗಿದೆ. ದಯಮಾಡಿ ಈಗ ಆದಷ್ಟು ಬೇಗ ಬಂದು ಕೆರೆ ಕಾಮಗಿರಿ ಮಾಡಿ ನೀರಲ್ಲಿ ಬೀಳೋಕೆ ಅನುಕೂಲ ಮಾಡಿಕೊಡ್ಬೇಕು. ಮುಂದಿನ ಮಳೆಗಳು ಹೆಂಗೆ ಬರ್ತವೋ ಏನೋ, ರೈತರಿಗೆ ಮುಂದೆ ಭಾಳ ತೊಂದರೆ ಆಗುತ್ತೆ ಸರ್. ಈಗ ದಯಮಾಡಿ ಇದನ್ನು ನಮ್ಮ ಬೋಸರಾಜ್ ಅವರು ಮಾಡಿದ ಒಂದು ಕೆಲಸನ ನೆರವೇರಿಸ್ಕೊಡ್ತಾರೆ, ನಮಗೆ ಒಳ್ಳೆಯ ಕೆಲಸ ಮಾಡಿಕೊಡ್ತಾರೆ ಅಂತ ನಂಬಿದ್ದೀವಿ ಸರ್. ಅವ್ರಿಗೆ ನಾವು ಒಂದು ಕೃತಜ್ಞತೆ ಹೇಳ್ತಾ ಇದ್ದೀವಿ. ದಯಮಾಡಿ ಇದನ್ನು ನಡೆಸ್ಕೊಡ್ತೀರಿ ಅಂತೇಳಿ ನಾವು ಇಲಾಖೆಗೆ ಒತ್ತಡ ತರ್ತಾ ಇದ್ದೀವಿ.
ಪಂಪ್ ಹೌಸ್ನ ಕೆರೆಗೆ ಶಿಫ್ಟ್ ಮಾಡಿದರೆ ತುಂಬ ಅನುಕೂಲ. ಏಕೆ ಅಂದರೆ ಆ ಕೆರೆ ಓವರ್ಫ್ಲೋ ಆಗಿ ತೊಟ್ಟಿ ಊರಿಗೆಲ್ಲ ನೀರು ನುಗ್ಗೋದು, ಅದು ಸಾಕಷ್ಟು ಜನಗಳಿಗೂ ತೊಂದರೆ ಆಗೋದು. ಆ ಉದ್ದೇಶದಿಂದ ಅದನ್ನೆಲ್ಲ ಸರಿಪಡಿಸ್ಕೊಡ್ಬೇಕು ಅಂತ ಮಿನಿಸ್ಟ್ರು ಖುದ್ದಮಾಗಿ ಭೇಟಿ ನೀಡಿ ಕೆರೆಗಳಿಗೆಲ್ಲ ಅದು ಪಂಪ್ ಹೌಸು, ಅರುಮಗಟ್ಟೆ ಪಂಪ್ ಹೌಸು ಕೆರೆಗೆ ಶಿಫ್ಟ್ ಮಾಡೋದಕ್ಕೆ ಎಲ್ಲ ಪ್ಲ್ಯಾನಿಂಗ್ ಮಾಡಿಸಿ ನಮಗೆ ಸಹಕಾರ ಮಾಡಿ ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ.
4.80.
4 ಕೋಟಿ 80 ಲಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ.
ಟೆಂಡರ್ ಆಗಿದೆ.
ಈಗ ಟೆಂಡರು ಆಗಿ ಈ ಕೆಲಸ ಆರಂಭ ಆಗಬೇಕು ಇವಾಗ.
ಸ್ಟಾರ್ಟ್.
ಇದು ಈಗಿನ ಸರ್ಕಾರ ನಮಗೆ ರೈತರುಗಳ ಕಷ್ಟಗಳನ್ನು ನೋಡಿ ಸರ್ಕಾರದಿಂದ ಮಿನಿಸ್ಟ್ರಾದಂಥ ಬೋಸರಾಜ ಅವರು ನಮಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗಿನ ಸರ್ಕಾರಕ್ಕೆ ನಾವು ರೈತರುಗಳೆಲ್ಲ ಸೇರ್ಕೊಂಡು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.
24 ಎಕರೆ ಜಮೀನಿದ್ದು ಈ ಕೆರೆಯು 2008ನೇ ಇಸ್ವಿಯಲ್ಲಿ ಶಾಂಕ್ಷನ್ ಆಗಿ ಒಂದು ಸರಿ ನೆನೆಗುದಿಗೆ ಬಿತ್ತು. ಆನಂತರ ತದನಂತರ ಮತ್ತೊಂದು ಸರಿ ಇಂಪ್ರೂವ್ಮೆಂಟ್ ಮಾಡಿ ನೀರು ಬರೋಂಗೆ ಮಾಡಿದರು. ಆದರೂ ಕೆರೆ ನೆನೆಗುದಿ ಬಿತ್ತು. ಮೊನ್ನೆ ತಾನೇ ಬೇಸಿಗೆಯಲ್ಲಿ ನೀರಾವರಿ ಸಚಿವರು ಬಸವರಾಜ್ರವರು ಈ ಕೆರೆಗೆ ಬಂದು ಸಮೀಕ್ಷೆ ಮಾಡಿ ಹೊಳಲೂರು ಏತ ನೀರಾವರಿಯ ತುಂಗಭದ್ರಾ ದಂಡೆ ಮೇಲೆ ನಿಂತು ಅದನ್ನು ಸಮೀಕ್ಷೆ ಮಾಡಿ ತದನಂತರ ನಮ್ಮ ಗ್ರಾಮದ ಕೆರೆಗೆ ಬಂದು ಎಲ್ಲ ಸಮೀಕ್ಷೆ ಮಾಡಿಕೊಂಡು ಹಾಗೆಯೇ ಅವರ ಜೊತೆಗೆ ವಿಧಾನ ಪರಿಷತ್ ಸದಸ್ಯನಿಯಾದ ಬಲ್ಕೇಶ್ ಭಾನು ಅವರು ಬಂದಿದ್ದರು. ಆನಂತರ MLA ಅವರಾದಂಥ ಶಾರದಾ ಪೂರ್ಯನಾಯ್ಕರು ಬಂದಿದ್ದರು. ಇನ್ನೂ ಅನೇಕ ಸಚಿವರುಗಳು, ಅವರ ಸಿಬ್ಬಂದಿ ವರ್ಗದವರು, ಕಾರ್ಯಕರ್ತರು ಎಲ್ಲ ಸೇರಿ ಬಂದು ಇದನ್ನು 4 ಕೋಟಿ 80 ಲಕ್ಷಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ.
ಕೆರೆ ಇದು ತುಂಬಿದ್ರೆ ಒಂದು 500-600 ಬೋರ್ಗಳಿಗೆ ನೀರಿಂದ ಇದಾಗತ್ತೆ, ಇಂಪ್ರೂವ್ ಆಕತ್ತೆ.
ಇಂಪ್ರೂವ್ಮೆಂಟ್ ಆಗುತ್ತೆ. ಊರಿಗೆ ಕುಡಿಯೋಕೆ ನೀರಿಗೆ ವ್ಯವಸ್ಥೆ.
ಆಮೇಲೆ ಊರೇ ಕುಡಿಯೋ ನೀರಿಗೆ ವ್ಯವಸ್ಥೆ ಆಗತ್ತೆ, ಬೋರ್ವೆಲ್ಲಾಗೆ ದನ ಕರ ಎಲ್ಲದಕ್ಕೂ ಅನುಕೂಲ ಆಗತ್ತೆ.
ದನಕರ.
ಇದು ಅಂತರ್ಜಲ ಎಲ್ಲ ಬೋರ್ಗಳಿಗೂ ಹೋದ ಸಲ ನೀರು
ಜಾಸ್ತಿ ಆಗಿ
ಬರಗಾಲ ಬಂದು
ಚೆನ್ನಾಗಿರೋದಕ್ಕೆ ಎಲ್ಲ ಬೋರ್ಗಳು ಸಂಸಾರ ಆದವು. ಈಗಿಲ್ಲಿ 4 ಕೋಟಿ 80
80
80 ಲಕ್ಷ
ಲಕ್ಷ ಹಣ ಹಾಕಿದ್ದಾರೆ.
ಮಾಡ್ಬೋದು.
ಕಾಮಗಾರಿ ಜಲ್ದಿ ಶುರು ಮಾಡಿ ಜನಗಳಿಗೆ ಇದು ಅನುಕೂಲ ಆಗ್ಬೇಕು ಅಂತ ಹೇಳಿ.
ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು.
ಬಹು ವರ್ಷಗಳಿಂದ ತಾಂತ್ರಿಕ ತೊಂದರೆಯ ಕಾರಣ ನೆನೆಗುದಿಗೆ ಬಿದ್ದಿದ್ದ ಹೊಳಲೂರು ಏತ ನೀರಾವರಿ ಯೋಜನೆ ಈಗ ಮುಕ್ತಾಯವಾಗುತ್ತಿದೆ ಎಂಬ ಖುಷಿಯಲ್ಲಿ ರೈತರಿದ್ದಾರೆ. ಟೆಂಡರ್ ಪ್ರಕ್ರಿಯೆ ಪೂರ್ಣವಾಗಿದೆ. ಕೆಲಸವೂ ಸಹ ಬೇಗ ಆರಂಭವಾಗಲಿ, ನಮ್ಮೂರಿಗೆ ನಮ್ಮ ಜಮೀನಿಗೆ ತುಂಗಭದ್ರೆ ಹರಿಯಲಿ ಎಂದು ರೈತರು ಆಶಿಸುತ್ತಿದ್ದಾರೆ. News room Kannada medium 24x7.